Hi friends, Suma cooking ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಗಿಣ್ಣು ಮಾಡುವ ವಿಧಾನ. ಗಿಣ್ಣು ಯಾವ ಥರ ಮಾಡ್ಬೋದು, ಕೆಲವೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾವು ಯಾವ ಥರ ಮಾಡ್ತಾಯಿದ್ದೀವಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇದು ಈ ಥರ ಆಗಿದೆ. ಈ ಥರ ಆಗಬೇಕಂದ್ರೆ ಪರ್ಫೆಕ್ಟ್ ವಿಧಾನ ನಾನೀಗ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮೊದಲಿಗೆ ನಾನು ಅರ್ಧ ಲೀಟ್ರಷ್ಟು ಬಿಳಿ ಹಾಲನ್ನು ತಗೊಂಡಿದ್ದೀನಿ. ನಂತರ ಒಂದು ಗ್ಲಾಸಷ್ಟು ಗೀಬಿನ ಹಾಲು ತಗೊಂಡಿದ್ದೀನಿ. ಇದಕ್ಕೆ ನಾನು ಚಿಕ್ಕದಾಗಿರುವಂಥ ರೌಂಡ್ ಶೇಪಲ್ಲಿರುವಂತಹ ಚಿಕ್ಕದಾದ ಎರಡು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಈಗ ಸ್ವಲ್ಪ ಸೋಪಿನ ಕಾಳು, 2 ಏಲಕ್ಕಿ, ಸ್ವಲ್ಪ ಒಣಶುಂಠಿ, ಇದಿಷ್ಟನ್ನು ಸಣ್ಣಗೆ ಮಾಡ್ಕೊಳ್ತೀನಿ, ಅಂದರೆ ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಚಿಕ್ಕದಾಗಿ ಹಾಕ್ಬೇಕು, ಸಣ್ಣದಾಗಿ. ಈಗ ಇದಿಷ್ಟನ್ನು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಬೆಲ್ಲ ಕರಗೋ ತನಕ ನಾವು ಸ್ಪೂನಲ್ಲಿ ತಿರುಗಿಸ್ತಾನೆ ಇರಬೇಕು. ಈಗ ಕರಗಿದೆ ಅದು. ಈಗ ಇದನ್ನು ನಾನು ಸೋಸ್ಕೊಳ್ತಾ ಇದ್ದೀನಿ. ಸೋಸೋದ್ರಿಂದ ನೋಡಿ ಈ ಥರ ಎಲ್ಲ ಹೋಗುತ್ತೆ ಗಲೀಜೆಲ್ಲ. ನೋಡಿ, ಫಿಲ್ಟ್ರ್ ಆಗಿದೆ. ಈಗ ಇದನ್ನು ನಾನು ಒಂದು ಗ್ಯಾಸಲ್ಲಿ ದೊಡ್ಡ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ರಿಂಗ್ ಆಕಾರದೊಂದು ರಿಂಗ್ ಇಟ್ಕೊಳ್ತಾ ಇದ್ದೀನಿ. ಈ ರಿಂಗ್ ಮೇಲೇ ನಾವು ಈಗ ಹಾಲಿನ ಪಾತ್ರೆಯನ್ನು ಇಡಬೇಕು. ಅದಕ್ಕೆ ಒಂದು ಪ್ಲೇಟನ್ನು ಮುಚ್ಚಬೇಕು. ನಾನಿದು ಚಿಕ್ಕದಾದ ಕಲ್ಲನ್ನು ಇಡ್ತಾ ಇದ್ದೀನಿ, ಪ್ಲೇಟು ಮೇಲೆ ಈ ಕಡೆ ಸೈಡ್ ಬರಬಾರ್ದು ಅಂತ. ಈಗ ಇನ್ನೊಂದು ಪ್ಲೇಟನ್ನು ಮುಚ್ಚಿದ್ದೀನಿ. ಇದನ್ನು ನಾನು ಅರ್ಧ ಗಂಟೆ ಬೇಯಿಸಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ. ಈಗ ಇದು ಬೆಂದಿದೆ. ಇದು ಬೆಂದಿದೆಯಲ್ಲ ಅಂತ ಚೆಕ್ ಮಾಡಬೇಕಂದ್ರೆ ನಾವು ಚಾಕು ಸಹಾಯ ತಗೋಬೇಕು. ನೋಡಿ, ಅಂಟ್ತಾ ಇಲ್ಲ ಚಾಕು. ಇದನ್ನು ನಾನು ಹೀಗೆ ಇಟ್ಬಿಡ್ತೀನಿ, ಮಾರ್ನಿಂಗ್ ಕಟ್ ಮಾಡ್ತೀನಿ. ರಾತ್ರಿ ಎಲ್ಲ ಬಿಟ್ಟರೆ ಇನ್ನೂ ಸ್ವಲ್ಪ ಹಸಿ ಹಸಿ ಇರೋದೆಲ್ಲ ಬೆಂದಿರುತ್ತೆ. ಮಾರ್ನಿಂಗ್ ಇದು ತಿಂದರೆ ಒಳ್ಳೆಯದು. ನೈಟ್ ಮಾಡಿಡಬೇಕು, ಮಾರ್ನಿಂಗ್ ತಿನ್ನಬೇಕು.
ಈ ರೀತಿ ಮಾಡೋದ್ರಿಂದ ಪರ್ಫೆಕ್ಟ್ ಗಿಣ್ಣ ಬರುತ್ತೆ. ಕೆಲವೊಬ್ಬರು ಕುಕ್ಕರಲ್ಲೂ ಮಾಡ್ತಾರೆ, ಆದರೆ ನಾನು ಕುಕ್ಕರಲ್ಲಿ ಮಾಡಿಲ್ಲ, ಪಾತ್ರೆಯಲ್ಲಿ ಮಾಡಿದ್ದೀನಿ. ಪಾತ್ರೆಯಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬೆಂದಿರುತ್ತೆ, ಸ್ಪಾಂಜಿಯಾಗಿ ಬಂದಿರುತ್ತೆ. ತಿಂತಾನೆ ಇರಬೇಕನ್ಸುತ್ತೆ ಈ ಗಿಣ್ಣನ. ಒಮ್ಮೆ ಮನೆಯಲ್ಲೇ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಯಾವ ಥರ ಗಿಣ್ಣ ಮನೆಯಲ್ಲಿ ಮಾಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.